Samagra Times.
ಮಕ್ಕಳ ದಿನಾಚರಣೆ ಅಂಗವಾಗಿ ಗಂಗಾವತಿಯ ರೋಟರಿ ಸಂಸ್ಥೆ ಶರಣಬಸವೇಶ್ವರ ಕ್ಯಾಂಪ್ ಆಶ್ರಯ ಕಾಲೋನಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಶಾಲಾ ಸಾಮಗ್ರಿಯನ್ನು ವಿತರಣೆ ಮಾಡಲಾಯಿತು. ದೇಶದ ಪ್ರಪ್ರಥಮ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆ ಪ್ರಯುಕ್ತ ದೇಶದಾದ್ಯಂತ ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲ್ಪಡುತ್ತಾರೆ. ಈ ನಿಮಿತ್ತವಾಗಿ ಗಂಗಾವತಿ ರೋಟರಿ ಸಂಸ್ಥೆ ಕನಕಗಿರಿ ರಸ್ತೆ ಶರಣಬಸವೇಶ್ವರ ಕ್ಯಾಂಪ್ನ ಆಶ್ರಯ ಕಾಲೋನಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಪುಸ್ತಕಗಳು, ಪೆನ್ನು, ಕಂಪಾಸ್ ಇನ್ನಿತರ ಶಾಲಾ ಸಾಮಗ್ರಿಗಳ ಕಿಟ್ಗಳನ್ನು ಸುಮಾರು ಮೂವತ್ತೈದು ಮಕ್ಕಳಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಗಂಗಾವತಿ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಜಗದೀಶ್ ಅಂಗಡಿ, ಕಾರ್ಯದರ್ಶಿ ಬಸವರಾಜ್ ಕುಂಬಾರ್, ರೋಟರಿ ಜಿಲ್ಲಾಧಿಕಾರಿ ಟಿ ಆಂಜನೇಯ ಮತ್ತು S T Ramakrishna, professor B Srikanth, Rajesh Chinivar, S D M C ಅಧ್ಯಕ್ಷರಾದ ಮೆಹಬೂಬ್ ಪಾಷಾ, ಉಪಾಧ್ಯಕ್ಷ ಶ್ರೀಮತಿ ನಾಗರತ್ನ ಮತ್ತು ಕಾಲೋನಿಯ ಮುಖಂಡರು, ಶಿಕ್ಷಣ ಪ್ರೇಮಿಗಳಾದ ದುರ್ಗೇಶಪ್ಪ ದೊಡ್ಡಮನಿ, ಮಾರುತಪ್ಪ, ಹನುಮಸಿಂಗ್, ಅಲ್ಲದೆ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀ ಸಚ್ಚಿದಾನಂದ ಮತ್ತು ಶಾಲಾ ಶಿಕ್ಷಕಿಯಾದ ಶ್ರೀಮತಿ ಎಚ್ ನಾಗರತ್ನ, ಶ್ರೀಮತಿ ವಿನೋದ, ಅಲ್ಲದೆ ಕಾಲೋನಿಯ ಅನೇಕ ಮಾತೆಯರು, ಮಕ್ಕಳು ಮತ್ತು ಯುವಕರು ಪಾಲ್ಗೊಂಡು ರಾಜ್ಯ ಸರ್ಕಾರ ಘೋಷಿಸಿದ ಮೆಗಾ ಪಿಟಿಎಂ ಪೋಷಕರ ಶಿಕ್ಷಕರ ಮಹಾಸಭೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಕೊನೆಯಲ್ಲಿ ಶಾಲಾ ಮಕ್ಕಳಿಗೆ ಸಿಹಿಯನ್ನು ವಿತರಿಸಲಾಯಿತು.
ಮಕ್ಕಳ ಮಕ್ಕಳ ದಿನಾಚರಣೆ ಹೌದಿಲ್ಲ? ನಿಮ್ಮ ನಿಮ್ಮ ದಿನಾಚರಣೆ. ಸೊ ನಿಮ್ಮ ದಿನಾಚರಣೆ ಏ- ಏನಕ್ಕೆ ಆಚರಿಸ್ಬೇಕಂದ್ರೆ, ನಿಮ್ಮ ಮಕ್ಕಳು ಈ ದೇಶಕ್ಕೆ ಬಹಳ ಮುಖ್ಯ, ಪ್ರಾಮುಖ್ಯ ಅಂತ ಒಂದು ಹೇಳಲಿಕ್ಕೆ. ಮತ್ತೆ ಇನ್ನೊಂದೇನಪ್ಪ, ಮಕ್ಕಳು ಈಗ ಆ, ನಾನೇನ್ ಹೇಳಿ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಕದಿಯಲಾರದ ವಸ್ತು ಯಾವ್ದಪ್ಪ, ಆಸ್ತಿ ಯಾವ್ದಪ್ಪ ಅಂದ್ರೆ ವಿದ್ಯೆ. ನೀವು ಚೆನ್ನಾಗಿ ಶಿಕ್ಷಣ ಕಲ್ತ್ರೆ ಅಂದ್ರೆ ನೀವು ಬಂಗಾರ ಏನೋ ಮಾಡಿದ್ರು ಯಾರೋ ಕದ್ಕೊಂಡು ಹೋಗ್ಬೋದು ಅವ್ರು, ಹೌದಲ್ಲ? ಬಟ್ ನೀವು ಒಂದು ವಿದ್ಯೆ ಶಿಕ್ಷಣ ಕಲ್ತಂದ್ರೆ ನಿಮ್ಮ ಯಾರ ಕೈಲೂ ನಿಮ್ಮನ್ನ ಕಸ್ಕೊಳಕ್ ಸಾಧ್ಯನೇ ಇಲ್ಲ. ಮತ್ತು ಒಳ್ಳೆ ಶಿಕ್ಷಣ ನೀವು ಪಡ್ಕೊಂಡ್ರೆ ಅಂದ್ರೆ ನೀವು ಕೆಳಗಿಂದ ಮ್ಯಾಲ ಹೋಗಲು ಸಾಧ್ಯವಿದೆ. ಅಂದ್ರೆ ಎಷ್ಟು ಕೆಳಮಟ್ಟಿಗೆ ನೀವು ಇದ್ರೂ ದೊಡ್ಡ ಮೊತ್ತ ಹುದ್ದೆಗೆ ಹೋಗ್ಲಿಕ್ಕೆ ತಾಕತ್ತಿರೋದಂದ್ರೆ ಶಿಕ್ಷಣದಿಂದ. ಅದನ್ನ ಆಲ್ರೆಡಿ ಆ ಅಂಬೇಡ್ಕರ್ ಸಾಹೇಬ್ರವರು ಸರ್ ತೋರಿಸಿದಾರೆ. ಅವರು ಓದಿ ಕೆಳಮಟ್ಟದಿಂದ ಮೇಲೆ ಹೋಗಿ ಹಂಗ್ ಬಹಳ ಉದಾಹರಣೆಗಳಿದಾವೆ. ಅಬ್ದುಲ್ ಕಲಾಂ ಸರ್ ನೋಡಿರ್ಬೋದು, ಅವ್ರು ಹೇಳ್ತಾರೆ ಎಜುಕೇಶನ್ is very important. ಮತ್ತೆ ಇನ್ನೊಂದು ನಾ ಹೇಳ್ತೀನಿ ಅಂದ್ರೆ, ನೀವು ಚೆನ್ನಾಗಿ ಓದ್ಬೇಕಪ್ಪ ಅಂದ್ರೆ ನೀವೇನಾಗಬೇಕು? ಗಟ್ಟಿಯಾಗಿರ್ಬೇಕು, ಹೌದಲ್ಲ? ಆರೋಗ್ಯ ಚೆನ್ನಾಗಿ ಕಾಪಾಡ್ಕೋಬೇಕು. ಅದಕ್ಕೆ ಏನ್ ಮಾಡ್ಬೇಕು ನೀವು? ಊಟ ಒಳ್ಳೆ ಆಹಾರ ತಿನ್ಬೇಕು. ಜಂಕ್ ಫುಡ್ಸ್ ಅಂದ್ರೆ ಈ ಪಾನಿಪುರಿ, ಬ್ರೆಡ್ ಇಂಥವು ತಿನ್ನೋದ್ ಬಿಟ್ಟು ನಾವು ಏನ್ ಎಂತ ಆಹಾರ ಮಾಡ್ಬೇಕು? ನಾವು ಸೇವಿಸ್ಬೇಕು ಒಳ್ಳೆ ಪ್ರೋಟೀನ್ಸ್, ಕಾರ್ಬೋಹೈಡ್ರೇಟ್ಸ್ ಅಂತಾರಲ್ಲ, ಸಿರಿಧಾನ್ಯಗಳು, ಆಯ್ತಾ? ಇದು ಆಕ್ಚುಲಿ ಪೋಷಕರು ಇಲ್ಲಿ ಇದಾರೆ ಅಂತ ಅನ್ಕೊಂಡಿದ್ದೀನಿ. ಪೋಷಕರ ಪಾತ್ರ ಬಹಳ ಇದೆ. ಒಬ್ಬ ಮಗು ಚೆನ್ನಾಗಿ ಬೆಳವಣಿಗೆ ಆಗ್ಬೇಕಪ್ಪ ಅಂತಂದ್ರೆ ಅವರ ಆರೋಗ್ಯ ಬಹಳ ಮುಖ್ಯ. ಸೊ ಹಂಗಾಗಿ ಅವರಿಗೆ ಊಟ ಏನ್ ಕೊಡ್ತೀವಲ್ಲ, ಅದು ಒಳ್ಳೆ ಊಟ ಅವರಿಗೆ ಚಪಾತಿ, ರೊಟ್ಟಿ ಆಗ್ಲಿ, ಸಿರಿಧಾನ್ಯಗಳಿಂದ ಮಾಡಿರೋ ನವಣೆ, ರಾ- ರಾಗಿ ರಾಗಿ ಬಹಳ ಒಳ್ಳೆಯದು. ನವಣೆ ಇಂಥವು ನಾವು ಅವರಿಗೆ ಊಟ ಕೊಟ್ಟಾಗ ಒಳ್ಳೆ ಪೌಷ್ಟಿಕಾಂಶ ಅವ್ರಿಗೆ ಸಿಗುತ್ತೆ. ಒಳ್ಳೆ ಪೌಷ್ಟಿಕಾಂಶ ಸಿಕ್ಕಾಗ ಏನಾಗುತ್ತೆ? ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಅಂದ್ರೆ ಮಕ್ಕಳು ಆರಾಮ್ ತಪ್ಪಲ್ಲ. ಸೊ ಇದನ್ನ ಪೋಷಕರು ಗಮನದಲ್ಲಿ ಇಟ್ಕೋಬೇಕು. ಅಂತ ಊಟ ನಾವು ಕೊಟ್ರೆ ಬಹಳ ಒಳ್ಳೆಯದು ಮಕ್ಕಳಿಗೆ. ಸೊ ಮತ್ತೆ ನೀವು ಓ- ಎಲ್ಲರೂ ಓದ್ರಿ ಓದ್ರಿ, ಚೆನ್ನಾಗಿ ಓದ್ಬೇಕಂತ. ಬಟ್ ಅದ್ರ ಜೊತೆ ಇನ್ನೊಂದು ಏನು ಪ್ರಾಮುಖ್ಯ? ಆಟ. ಆಟನೂ ಮುಖ್ಯ. ನೀವು ದೈಹಿಕ ಗಟ್ಟಿಯಾಗಿರ್ಬೇಕಂದ್ರೆ ಸ್ಪೋರ್ಟ್ಸ್ ಅಂತ ಹೇಳ್ತಿರಲ್ಲ, ಆಟದಲ್ಲಿ ನೀವು ಭಾಗವಹಿಸ್ಬೇಕು. ಸೊ ದೈಹಿಕವಾಗಿ ಮಾನಸಿಕವಾಗಿ ಗಟ್ಟಿ ಇದ್ದಾಗೆ ನಾವು ಆ, ಚೆನ್ನಾಗಿ ಓದ್ಬೋದು, ಆಯ್ತಾ? ಅದ್ರ ಜೊತೆ ಯೋಗ, ಧ್ಯಾನ ಇಂಥವನ್ನ ಆ, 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 ರೂಢಿಸ್ಕೊಳ್ಳಿ. ಆಟ ಆಡ್ರಿ ಚೆನ್ನಾಗಿ, ಓದ್ರಿ, ಶಿಸ್ತಿರ್ಲಿ.
ಕೊಡ್ತೀನಿ ತಡಿ.
ಮತ್ತೆ ಯಾರು ಚೆನ್ನಾಗಿ ಓದ್ತಿರಲ್ಲ ಅವರು, ನಿಮ್ ಫ್ರೆಂಡ್ಸ್ ಯಾರು ಚೆನ್ನಾಗಿ ಓದ್ತಿರಲ್ಲ, ಅವ್ರಿಗೆ ಹೇಳ್ಕೊಡಿ.
ಏ ತಡಿ ತಡಿ.
ಹೇಳ್ಕೊಡೋದ್ರಿಂದ ಏನಾಗತ್ತಪ್ಪ ಅಂದ್ರೆ, ನಾವು ನಾವು ಓದಿದ್ಮೇಲೆ ಇನ್ನೊಬ್ರು ಹೇಳ್ಕೊಟ್ರೆ ಅವಾಗ ಅದು ನಮ್ಗೆ ಜಾಸ್ತಿ ನೆನ್ಪಿರುತ್ತೆ. ಆ ಮನೋಭಾವ ನಿಮ್ಗೆ ಇದ್ದಾಗೆ ನಿಮಗೆ ಖುಷಿ ಕೊಡ್ತದೆ. ಒಬ್ರು ಹೇಳ್ಕೊಟ್ಟಾಗ ನಾವು ಅದನ್ನು ಖುಷಿ ಸಿಗುತ್ತೆ ನಮ್ಗೆ. ಹಂಗಾಗಿ ಇವನ್ನ ಸ್ವಲ್ಪ ಆ, ನೋಡ್ರಿ.
ಹೊಡಿತ್ ನೋಡ್ ಪಂಪ.
ಆಟ ಇರ್ಲಿ, ಊ- ಆ, ಊಟ ಜೊತೆ ಆಟ ಚೆನ್ನಾಗಿ ಆಟ. ಮತ್ತೆ ನಿಮ್ಮ ಸರ್ ಆಲ್ರೆಡಿ ಕೆಲವರು ಹೇಳಿದ್ರು, ವಾಲಂಟಿಯರ್ ಹೆಲ್ಪ್ ಮಾಡ್ಬೇಕು ಜ- ಆ, ಆ, ಸುತ್ತಮುತ್ತ ಇರೋರಿಗೆ. ಹೆಲ್ಪಿಂಗ್ ನೇಚರ್ ಅನ್ನೋದು ಆ, ಬಹಳ ಪ್ರಾಮುಖ್ಯ ಆಗುತ್ತೆ. ಅದು ಇರ್ಬೇಕು ಎಲ್ಲರಿಗೂ.
ಹೊಡಿತ್ ನೋಡ್ ಪಂಪ.
ಅದರಿಂದ ನಮಗೆ ಸಂತೋಷ ಸಿಗುತ್ತೆ ಜಾಸ್ತಿ. ಇನ್ನೊಬ್ರಿಗೆ ಹೆಲ್ಪ್ ಮಾಡಿದಾಗ ನಮಗೆ ಅದರಿಂದ ಖುಷಿ ಸಿಗುತ್ತೆ, ಆಯ್ತಾ? ಸೊ ಇದನ್ನೆಲ್ಲ ಆ, ರೂಢಿಸ್ಕೊಳ್ಳಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಹೊಡಿತ್ ನೋಡ್ ಪಂಪ.
ಇವತ್ತು ತಮ್ಮ ದಿನಾಚರಣೆ ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಿದ್ದಾರೆ. ನೀವು ಸರ್ವಪಲ್ಲಿ ರಾಧಾಕೃಷ್ಣ ಅವರು ನೋಡ್ಬೋದು, ಶಿಕ್ಷಕ ದಿನಾಚರಣೆ ಅಂತ ಹೇಳ್ತಿದ್ದಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಅನೇಕ ಹಿರಿಯರು ಅವರ ಒಂದು ದಿನ ಅವತ್ತು ಅವರು ತಮ್ಮ ವಿಶೇಷಕ್ಕಾಗಿ, ತಮ್ಮ ವೈಯಕ್ತಿಕವಾಗಿ ಯಾವತ್ತೂ ಬಳಸಿಕೊಂಡಿಲ್ಲ. ಅದನ್ನ ಜನರ ಹಿತಕ್ಕಾಗಿರ್ಬೋದು ಅಥವಾ ಮಕ್ಕಳ ಹಿತಕ್ಕಾಗಿರ್ಬೋದು ಅಥವಾ ರೈತರ ಹಿತಕ್ಕಾಗಿ. ಚರಣ್ ಸಿಂಗ್ ಅವರ ದಿನಾಚರಣೆ ರೈತರ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಆ, ಗಾಂಧಿಯವರು ಅವರು ಗಾಂಧಿ ಜಯಂತಿ ಒಂದು. ಆ, ಎಲ್ಲರೂ ಹೀಗಾಗಿ ಸರ್ವತೋಮುಖ ಅಭಿವೃದ್ಧಿಗಾಗಿ ಸರ್ವರ ಪ್ರೀತಿಗೆ ಕಾರಣ ಆಗಿರ್ತಕ್ಕಂಥ ಈ ಒಂದು ಜಯಂತಿಗಳನ್ನ ಆ ರೀತಿ ಆಚರಣೆ ಮಾಡಿದ್ರೆ, ನಾವೇನ್ ಮಾಡ್ತಾ ಇದೀವಿ, ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಮಾಡ್ತೀವಿ. ಆ ಒಂದು ಭಾವನೆ ಇರಬಾರ್ದು. ಮಾಡಿದ್ರು ಚಿಂತಿಲ್ಲ, ಅದ್ರ ಜೊತೆಗೆ ಸ್ವಲ್ಪ ಸಾರ್ಥಕತೆ ಮಾಡ್ಬೇಕು. ನಾವೇನಾದ್ರೂ ಬರ್ತಡೇ ಮಾಡಿದ್ವಿ ಅಂದ್ರೆ ಇವತ್ತು ನಾವೇನು ಖರ್ಚು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಮಾಡ್ತೀವಲ್ಲ, ಅದ್ರ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಆದ್ರೂ ಬೇರೆ ರೂಪದಲ್ಲಿ ದಾನ, ಸಹಾಯ, ಸಹಕಾರ ಬಡವರಿಗೆ, ಮಕ್ಕಳಿಗೆ, ಆ ಒಂದು ಉದ್ದೇಶ ಇಟ್ಟುಕೊಂಡು ನಮ್ಮ ರೋಟರಿ ಸಂಸ್ಥೆ.